ನೀವು ನನ್ನಿಂದ ನೋಡ್ತಿದ್ದೀರಲ್ಲ, ಈ ಒಂದು ಗುಡಿಯ ಹೆಸರು ಬಂದು ರಾಚಿಮಲ್ಲಿ ಗುಡಿ ಅಂತ. ಈ ತ್ರಿಕೂಟಾಚಲ ಏನು ಅಂದರೆ ಮೂರು ಗರ್ಭಗುಡಿಗಳನ್ನು ಒಳಗೊಂಡಂಥ ಗುಡಿಗಳನ್ನು ತ್ರಿಕೂಟಾಚಲ ಅಂತ ನಾವು ಕರಿತೀವಿ. ಕಲ್ಯಾಣದ ಚಾಲುಕ್ಯರ ಒಂದು ವಾಸ್ತುಶೈಲಿಯಲ್ಲಿ ಅತಿ ಪ್ರಮುಖವಾದ ಒಂದು ವಿಷಯ ಏನಂದರೆ ಈ ಒಂದು ಕಂಬಗಳ ರಚನೆ. ಸೊ ಇದು ತ್ರಿಕೂಟಾಚಲ ಅನ್ನೋದಕ್ಕೆ ಮೊದಲನೇ ಗರ್ಭಗುಡಿ ಇಲ್ಲಿದ್ರೆ ಎರಡನೇ ಗರ್ಭಗುಡಿಯನ್ನು ನೀವು ಇಲ್ಲಿ ಕಾಣ್ಬೋದಾಗಿದೆ. ಸ್ನೇಹಿತರೆ ನಮಸ್ಕಾರ. ಐಹೊಳೆಯಲ್ಲಿರುವ ಸಾಕಷ್ಟು ಗುಡಿಗಳಲ್ಲಿ ಮತ್ತೊಂದು ಗುಡಿಯನ್ನು ನಿಮಗೆ ಪರಿಚಯ ಮಾಡಿಸ್ಕೊಡ್ತಾ ಇದ್ದೀನಿ. ನೀವು ನನ್ನಿಂದ ನೋಡ್ತಿದ್ದೀರಲ್ಲ, ಈ ಒಂದು ಗುಡಿಯ ಹೆಸರು ಬಂದು ರಾಚಿಮಲ್ಲಿ ಗುಡಿ ಅಂತ. ಇದು ಐಹೊಳೆಯ ಒಂದು ದುರ್ಗಾ ಟೆಂಪಲ್ ಕಾಂಪ್ಲೆಕ್ಸ್ ಅಂತ ನಾವೇನು ನೋಡ್ತೀವೋ ಅಲ್ಲಿಂದ ಸುಮಾರು ನೂರು ಇನ್ನೂರು ಮೀಟರ್ ಅಷ್ಟೇ ದೂರದಲ್ಲಿ ಸಿಗುವಂಥ ಒಂದು ಪ್ರಮುಖವಾದ ಗುಡಿ. ಮತ್ತು ಇದು ಕೂಡ ಹನ್ನೊಂದು ಮತ್ತು ಹನ್ನೆರಡನೇ ಶತಮಾನದಲ್ಲಿ ಕಲ್ಯಾಣದ ಚಾಲುಕ್ಯರು ಕಟ್ ಕಟ್ಟಿರುವಂಥ ಗುಡಿ ಕೂಡ ಆಗಿದೆ. ಇನ್ನು ಈ ಗುಡಿಯ ಒಂದು ವೈಶಿಷ್ಟ್ಯತೆ ಏನು ಅಂದರೆ ಇದು ತ್ರಿಕೂಟಾಚಲ ಗುಡಿ ಅಂತ ಕರಿತೀವಿ. ಈ ತ್ರಿಕೂಟಾಚಲ ಏನು ಅಂದರೆ ಮೂರು ಗರ್ಭಗುಡಿಗಳನ್ನು ಒಳಗೊಂಡಂಥ ಗುಡಿಗಳನ್ನು ತ್ರಿಕೂಟಾಚಲ ಅಂತ ನಾವು ಕರಿತೀವಿ. ಸಾಧಾರಣವಾಗಿ ಏನಾದ್ರು ನೀವು ಹಳೆಬೀಡಿನ ಒಂದು ಹೊಯ್ಸಳೇಶ್ವರ ಗುಡಿಯನ್ನು ನೋಡಿದ್ರೆ ಅದು ದ್ವಿಕೂಟಾಚಲ ಅಂತ ಕರೀತಾರೆ. ಏನು ದ್ವಿಕೂಟಾಚಲ ಅಂದರೆ ಅಲ್ಲಿ ನೀವು ನೋಡಿದ್ರೆ ಶಾಂತಲೇಶ್ವರ ಮತ್ತು ಹೊಯ್ಸಳೇಶ್ವರ ಅಂತ ಎರಡು ಗರ್ಭಗುಡಿಗಳನ್ನ ನೋಡ್ತೀವಿ. ಅಂದರೆ ಎರಡು ಶಿವನ ಗರ್ಭಗುಡಿಗಳನ್ನ ನೋಡ್ತೀವಿ. ಅದೇ ರೀತಿ ಬಂದು ಇಲ್ಲಿ ಮೂರಾಗಿರೋ ಕಾರಣ ಇದನ್ನು ತ್ರಿಕೂಟಾಚಲ ಅಂತ ಕರೀತಾರೆ. ಕಲ್ಯಾಣದ ಚಾಲುಕ್ಯರ ಒಂದು ವಾಸ್ತುಶೈಲಿಯಲ್ಲಿ ಅತಿ ಪ್ರಮುಖವಾದ ಒಂದು ವಿಷಯ ಏನಂದರೆ ಈ ಒಂದು ಕಂಬಗಳ ರಚನೆ. ಸೊ ಈ ಒಂದು ಲೇತ್ ಟರ್ನ್ಡ್ ಕಂಬಗಳು ಅಂತೇನಿದೆಯೋ, ಸೊ ಇದು ಬಂದು ಕಲ್ಯಾಣದ ಚಾಲುಕ್ಯರ ಒಂದು ಕಂಬಗಳಿದು. ಸೊ ಇದು ಇದಲ್ಲದೆ ನೀವು ಮತ್ತೆ ಬೇರೆ ಬೇರೆ ರೀತಿಯ ಒಂದು ಕಂಬಗಳನ್ನ ಕೂಡ ಇಲ್ಲಿ ನೋಡ್ಬೋದು. ಸೊ ಈ ಒಂದು ಕಂಬದ ರಚನೆಯೇ ಬೇರೆ ಆಗಿದೆ ಮತ್ತು ಈ ಒಂದು ಕಂಬದ ರಚನೆಯೇ ಬೇರೆ ಆಗಿದೆ. ಸೊ ಹೀಗೆ ಬೇರೆ ಬೇರೆ ರೀತಿ ಬಂದು ಲೇತ್ ಟರ್ನ್ಡ್ ಅಂತ ನಾವೇನು ಕರಿತೀವೋ ಆ ಥರ ಕಂಬಗಳನ್ನ ನೀವು ಇಲ್ಲಿ ನೋಡ್ಬೋದು. ಮತ್ತು ಈ ಗುಡಿನಲ್ಲಿ ಸುತ್ತಲೂ ಕುತ್ಕೊಳ್ಳೋಕೆ ಇದೊಂಥರ ತೆರೆದ ಮಂಟಪ ಇದ್ದಂಗೆ ನೀವು ನೋಡ್ಬೋದು. ಎಲ್ಲ ಕಡೆಯಿಂದನೂ ನಿಮಗೆ ಬೆಳಕು ಗಾಳಿ ಬರ್ತಾ ಇದೆ. ಇದು ತೆರೆದ ಮಂಟಪ ಇದು. ಸೊ ಈ ಮಂಟಪದಲ್ಲಿ ಜನರು ಕುತ್ಕೊಳ್ಳೋಕೆ ಹಿಂದಿನ ಕಾಲದಲ್ಲಿ ಇಲ್ಲಿ ನಡೀತಿದ್ದಂಥ ಸಭೆ ಸಮಾರಂಭಗಳಿರ್ಬೋದು, ಅಂಥ ಸಂದರ್ಭದಲ್ಲಿ ಅಥವಾ ಭಕ್ತಾದಿಗಳು ಯಾರು ಬರ್ತಿದ್ರೋ ಅವರೆಲ್ಲ ಕುತ್ಕೊಳ್ಳೋದಕ್ಕೆ ಅಂತ ಕೂಡ ಅವಕಾಶಗಳನ್ನ ಮಾಡಿಕೊಟ್ಟಿದ್ದಾರೆ. ಸೊ ಈ ಒಂದು ಸ್ಥಳ ನೋಡ್ಬೋದು. ಇನ್ನು ಇದು ಶೈವ ಮಂದಿರ ಅನ್ನೋದಕ್ಕೆ ಅತಿ ಮುಖ್ಯವಾದ ಒಂದು ಕುರುಹು ಏನಂದರೆ ಇಲ್ಲಿ ನಂದಿ ಇರುವಂಥದ್ದು. ಈ ನಂದಿ ಕೂಡ ಸಾಕಷ್ಟು ಭಗ್ನ ಆಗಿದೆ ಇವತ್ತಿಗೆ. ಈ ದ್ವಾರಪಟ್ಟಿಕೆಯ ಮೇಲೆ ಗಜಲಕ್ಷ್ಮಿಯ ಒಂದು ಉಬ್ಬುಶಿಲ್ಪ ಕೂಡ ನಿಮ್ಗೆ ಕಾಣುತ್ತೆ. ಇವೆಲ್ಲ ಏನು ಒಂದು ಮರಳುಗಲ್ಲಿನ ಒಂದು ರಚನೆ ಕೂಡ ಆಗಿದೆ. ಸೊ ಸಾಧಾರಣವಾಗಿ ನೀವೇನಾದರೂ belur, halebidu ಇಂಥ ಕಡೆ ಎಲ್ಲ ಹೋದರೆ ಮೇಲ್ಗಡೆಗೆ ಬಂದು ಈ ಥರ ಛಾವಣಿನಲ್ಲಿ ಇದನ್ನು ಹಾಕಿರ್ತಾರೆ.
kannada ನಾಡು ನುಡಿ, ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.
ದಯವಿಟ್ಟು ಕ್ಷಮೆ ಇರಲಿ, ಈ ದೇವಸ್ಥಾನದೊಳಗಡೆ ಬಂದು ಗಾಗಲ್ಸ್ ಹಾಕ್ಕೊಂಡಿದ್ದೀನಿ ಅಂತ. ಇಲ್ಲಿ ಅಷ್ಟು ಬಾವಲಿಗಳಿದೆ, ಹಾಗಾಗಿ ಕಣ್ಗೇನಾದ್ರು ಕುಕ್ಕಿದ್ರೇನೋ ಒಂದು ಭಯಕ್ಕೆ ನಾನು ಕನ್ನಡಕವನ್ನು ಹಾಕಿದ್ದೀನಿ. ಸೊ ಇಲ್ಲಿ ಬಂದರೆ ನಿಮಗೆ ಈ ಒಂದು ಗರ್ಭಗುಡಿನಲ್ಲಿ ನೀವು ಶಿವನ ಒಂದು ಲಿಂಗವನ್ನು ನೋಡ್ಬೋದು.
ಸೊ ಇದು ತ್ರಿಕೂಟಾಚಲ ಅನ್ನೋದಕ್ಕೆ ಮೊದಲನೇ ಗರ್ಭಗುಡಿ ಇಲ್ಲಿದ್ರೆ ಎರಡನೇ ಗರ್ಭಗುಡಿಯನ್ನು ನೀವು ಇಲ್ಲಿ ಕಾಣ್ಬೋದಾಗಿದೆ. ಸೊ ಇಲ್ಲಿ ಒಂದು ಪಾಣಿಪೀಠ ಇದೆ, ಆದರೆ ಇವತ್ತಿಗೆ ಶಿವನ ಒಂದು ಶಿವಲಿಂಗ ಅಂತ ಏನೋ ನಾವು ನೋಡ್ತೀವೋ ಅದು ಇವತ್ತು ಕಂಡು ಬರ್ತಿಲ್ಲ. ಮತ್ತು ಇಲ್ಲೂ ಕೂಡ ನೀವು ಗಜಲಕ್ಷ್ಮಿಯ ಒಂದು ಉಬ್ಬು ಶಿಲ್ಪವನ್ನು ಕಾಣ್ಬೋದಾಗಿದೆ ದ್ವಾರಪಟ್ಟಿಕೆಯ ಮೇಲೆ. ಸೊ ಅದು ಎರಡನೇ ಗರ್ಭಗುಡಿ ಆದರೆ ಇಲ್ಲಿ ಮತ್ತೊಂದು ಗರ್ಭಗುಡಿ ಇದೆ, ಇಲ್ಲಿ ಕೂಡ ನೀವು ಶಿವಲಿಂಗವನ್ನು ಕಾಣ್ಬೋದಾಗಿದೆ. ಸ್ನೇಹಿತರೆ, ಇದಾಗಿತ್ತು ರಾಚಿಗುಡಿಯ ಒಂದು ಮಾಹಿತಿ. ಇಲ್ಲಿಂದ ಸ್ವಲ್ಪ ದೂರದಲ್ಲೇ ನಿಮಗೆ ಮತ್ತಷ್ಟು ಗುಡಿಗಳು ಸಿಗತ್ತೆ. ಅದರಲ್ಲೂ ಪ್ರಮುಖವಾಗಿ ಬಂದು ತ್ರಯಂಬಕೇಶ್ವರ ಗುಡಿ ಅಂತಿದೆ. ಆ ತ್ರಯಂಬಕೇಶ್ವರ ಗುಡಿನಲ್ಲಿ ಸುಮಾರು ಐದು ಗುಡಿಯ ಸಮೂಹ, ಅದನ್ನು ಕೂಡ ನಾನು ನಿಮಗೆ ಕರ್ಕೊಂಡೋಗಿ ತೋರಿಸ್ತೀನಿ. ಬನ್ನಿ ಹೋಗೋಣ.
kannada ನಾಡು, ನುಡಿ, ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.